ವೀಕ್ಷಕರೇ, Bigg Boss season eleven winner Hanumantha ಯಾವಾಗ ಬಿಗ್ ಬಾಸ್ನ ವಿನ್ ಆದರೂ ಆವಾಗಿನಿಂದ ಹನುಮಂತನ ಮದುವೆಯ ಚರ್ಚೆಗಳು ಮಾಧ್ಯಮಗಳಲ್ಲಿ ಕೇಳಿ ಬರ್ತಾ ಇದೆ. ಅದರಲ್ಲೂ ಹನುಮಂತ ಜೀ ಕನ್ನಡ ಚಾನೆಲ್ನ ಭರ್ಜರಿ ಬ್ಯಾಚುಲರ್ಸ್ ಅನ್ನುವ ರಿಯಾಲಿಟಿ ಶೋ ಒಂದರಲ್ಲಿ ಹುಡುಗಿಯೊಬ್ಬಳನ್ನ ಪ್ರಪೋಸ್ ಮಾಡಿದ್ದು, ಇದೇ ವರ್ಷ ಜೂನ್ ತಿಂಗಳಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದಾರೆ ಎನ್ನುವ ಸುದ್ದಿಗಳು ಕೇಳಿ ಬರ್ತಾ ಇದೆ. ಆದರೆ ವೀಕ್ಷಕರೇ, ಇದೆಲ್ಲ ಫೇಕ್ ನ್ಯೂಸ್ ಆಗಿದ್ದು ಅಸಲಿಯದ್ದು ಬೇರೆಯೇ ಇದೆ. ಅಷ್ಟಕ್ಕೂ ಹನುಮಂತ ಮದುವೆ ಆಗ್ತಾ ಇರೋ ಹುಡುಗಿ ಯಾರು ಅನ್ನುವ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಹನುಮಂತನ ಫ್ಯಾನ್ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ವೀಕ್ಷಕರೇ, ಭರ್ಜರಿ ಬ್ಯಾಚುಲರ್ಸ್ ಅನ್ನುವ ಜೀ ಕನ್ನಡದ ರಿಯಾಲಿಟಿ ಶೋನಲ್ಲಿ ಹನುಮಂತ ಆಸಿಯಾ ಬೇಗಂ ಅನ್ನುವ ಹುಡುಗಿಯನ್ನ ಪ್ರಪೋಸ್ ಮಾಡಿದರು. ಆದರೆ ಅದೊಂದು ಸ್ಕ್ರಿಪ್ಟೆಡ್ ಸೀನ್ ಆಗಿದ್ದು, ಆ ಒಂದು ಶೋನ ಆಯೋಜಕರು ಸ್ಕ್ರಿಪ್ಟ್ ಕೊಟ್ಟಂತೆ ಆ ಹುಡುಗಿಯನ್ನ ಪ್ರಪೋಸ್ ಮಾಡಿದರು. ಆದರೆ ನಿಜವಾಗ್ಲೂ ಹನುಮಂತ ನಟಿ ಆಸಿಯಾ ಬೇಗಂ ಅವರನ್ನ ಮದುವೆ ಆಗ್ತಾ ಇಲ್ಲ. ಹಾಗಾದರೆ ವೀಕ್ಷಕರೇ, ಹನುಮಂತ ಮದುವೆಯಾಗಲಿರುವ ಹುಡುಗಿ ಯಾರು ಅನ್ನುವ ಕ್ಯೂರಿಯಾಸಿಟಿ ನಿಮಗೂ ಕೂಡ ಇದೆ ಅಂದರೆ ಅದಕ್ಕೆ ಉತ್ತರ ಹನುಮಂತನ ಅತ್ತೆ ಮಗಳು. ಹೌದು ವೀಕ್ಷಕರೇ, ಬಿಗ್ ಬಾಸ್ಗೆ ಕೂಡ ಬಂದಿದ್ದಂತಹ ಹನುಮಂತನ ಅತ್ತೆ ಮಗಳನ್ನ ಹನುಮಂತರವರು ಮದುವೆ ಆಗಲಿದ್ದಾರೆ ಅನ್ನುವ ಒಂದಿಷ್ಟು ಮಾಹಿತಿಗಳು ಬಂದಿದ್ದು, ಇದಕ್ಕೆ ಖುದ್ದಾಗಿ ಹನುಮಂತರವರು ಕೂಡ ಮಾಧ್ಯಮಗಳು ವಿಚಾರ ಎತ್ತಿದಾಗ ನಾಚಿಕೊಂಡು ಯಾವುದೇ ರೀತಿಯ ಉತ್ತರವನ್ನು ನೀಡದೆ ಫ್ಯಾನ್ಸ್ಗಳಿಗೆ ಮತ್ತಷ್ಟು ಸಂಶಯವನ್ನು ಉಂಟು ಮಾಡಿದ್ದಾರೆ. ಆದರೆ ಇನ್ನೂ ಕೂಡ ಹನುಮಂತ ಅಫಿಷಿಯಲ್ ಆಗಿ ತಾನು ಯಾರನ್ನ ಮದುವೆ ಆಗ್ತಾ ಇದ್ದಾನೆ ಅನ್ನೋದನ್ನ ಸ್ಪಷ್ಟತೆ ನೀಡಿಲ್ಲ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.